ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆದ್ಮೇಲೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ PCOD, PCOS, fibroid, ಈ ಎಂಡೋಮೆಟ್ರಿಯಂ ಸಮಸ್ಯೆಗಳು, ಇಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಅದ್ಭುತ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆ ಯಾಕೆ ಬರುತ್ತೆ? ಯಾಕೆ ಬರುತ್ತಂದರೆ ತಡವಾಗಿ ಮಲಗಿ ತಡವಾಗಿ ಏಳೋದು, ಇದರಿಂದ ಹಾರ್ಮೋನ್ ವ್ಯತ್ಯಾಸ ಆಗಿ ವಾತಪಿತ್ತ ಕಫ ವಿಕಾರಗಳಿಂದ ಈ ಒಂದು ಸಮಸ್ಯೆಗಳು ಬರ್ತವೆ. ಓವರ್ ವೇಟಿಂದ. ಓವರ್ ವೇಟ್ ಯಾಕಾಗುತ್ತಂದರೆ ತಡವಾಗಿ ಮಲಗಿ ತಡವಾಗಿ ಏಳೋದು, ರಾತ್ರಿ ಹೆಚ್ಚಿಗೆ ತಿನ್ನೋದು, ರಾತ್ರಿ ಯಾವತ್ತು ಲೈಟ್ ಫುಡ್ ತಿನ್ನಬೇಕು. ರಾತ್ರಿ ಹೆಚ್ಚಿಗೆ ತಿನ್ನೋದ್ರಿಂದ ಒಬೆಸಿಟಿಯಿಂದ ಇಂಥ ಸಮಸ್ಯೆಗಳು ಬರ್ತವೆ. Obesity is a main cause of uterus problems ಅಂತ ಹೇಳ್ಬೋದು. ಗರ್ಭಕೋಶದ ಸಮಸ್ಯೆಗೆ ಒಬೆಸಿಟಿ ಮೇನ್ ರೀಸನ್. ಹಾಗೆ ಥೈರಾಯ್ಡ್ ಕಾರಣದಿಂದನೂ ಕೂಡ ಗರ್ಭಕೋಶದಲ್ಲಿ ಇಂಥ ಸಮಸ್ಯೆಗಳು ಬರ್ತವೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಣ್ಣುಮಕ್ಕಳಲ್ಲೂ ಕೂಡ ಇತ್ತೀಚೆಗೆ ದುಶ್ಚಟಗಳು ಜಾಸ್ತಿ ಆಗ್ತದೆ. ಹೆಣ್ಮಕ್ಳು ಬೆಂಗಳೂರಂಥ ಸಿಟಿಯಲ್ಲಿ ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂಥ ಕಾರಣದಿಂದ ನಿಮ್ಮಲ್ಲಿ ಗರ್ಭಕೋಶ ಸಮಸ್ಯೆ ಬರ್ತವೆ. ಆಮೇಲೆ ಹೆಣ್ಮಕ್ಳು ಇತ್ತೀಚೆಗೆ ಟೈಟ್ ಉಡುಗೆಗಳನ್ನು ಜಾಸ್ತಿ ಬಳಸ್ತಾ ಇದ್ದಾರೆ. ಟೈಟ್ ಜೀನ್ಸು, ಟೈಟ್ ಉಡುಗೆಗಳು, ಇದರಿಂದ ಗರ್ಭಕೋಶಕ್ಕೆ ರಕ್ತ ಸಂಚಾರ ಆಗದೆ ಇಂಥ ಸಮಸ್ಯೆಗಳು ಬರೋದುಂಟು. ಆಮೇಲೆ ಬಳೆ ಹಾಕ್ತಾಯಿಲ್ಲ. ಬಳೆ ಹಾಕೋದ್ರಿಂದ ಇಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಕ್ಯುಪ್ರೆಷರ್ ಪಾಯಿಂಟು ಕ್ರಿಯಾಶೀಲ ಆಗಿ ಗರ್ಭಕೋಶ ಚೆನ್ನಾಗಿರುತ್ತೆ. ಬಳೆ ಹಾಕದೇ ಇರೋದು ಕೂಡ ಇಂಥ ಗರ್ಭಕೋಶ ಸಮಸ್ಯೆಗೆ ಒಂದು ಕಾರಣ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಭಾರತೀಯ ಆಚಾರ ವಿಚಾರ ಸಂಸ್ಕೃತಿಯಲ್ಲಿ ಎಷ್ಟು ವಿಜ್ಞಾನ ಇದೆ ಅಂತ ನಾವು ತಿಳ್ಕೊಬೇಕು. ನಾವು ಬಳೆ ಹಾಕೋದ್ರಲ್ಲಿ, ನಮ್ಮ ಉಡುಗೆ ತೊಡುಗೆಯಲ್ಲಿ ವಿಜ್ಞಾನ ಇದೆ. ಪಾಶ್ಚಿಮಾತ್ಯರ ಅಂಧಾನುಕರಣೆ ಮಾಡ್ತಾ ಬಳೆ ಹಾಕ್ತಾಯಿಲ್ಲ, ಟೈಟ್ ಉಡುಗೆಗಳನ್ನು, ಜೀನ್ಸನ್ನು ಹಾಕಿ ನಮ್ಮ ಗರ್ಭಕೋಶಕ್ಕೆ ತೊಂದರೆ ಮಾಡ್ಕೊಳ್ತಾ ಇದೆ. ಅದಕ್ಕೆ ಇವನ್ನೆಲ್ಲ ಸರಿಪಡಿಸ್ಕೊಳ್ಳಿ. ಇನ್ನು ಇದಾದಮೇಲೆ ಗರ್ಭಕೋಶದಲ್ಲಿ ತುಂಬ ಜಾಸ್ತಿ ಸಮಸ್ಯೆ ಆಗಿದೆ ಅಂಥೇಳಿ ಗರ್ಭಕೋಶನೇ ತೆಗಿಬೇಕಂತಾರೆ. ದಯವಿಟ್ಟು ಅಂಥ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಗರ್ಭಕೋಶವನ್ನು ಆಯುರ್ವೇದ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆಯಿಂದ, ಆಹಾರ ಪದ್ಧತಿಯಿಂದ ಸರಿಪಡಿಸ್ಕೊಳ್ಬೇಕು, ಯೋಗಾಭ್ಯಾಸದಿಂದ ಸರಿಪಡಿಸ್ಕೊಳ್ಬೋದು. ಗರ್ಭಕೋಶ ಹೋಯಿತು ಅಂದರೆ ಜೀವನ ಹೋಯಿತು. ಗರ್ಭಕೋಶ ತೆಗೆದ್ರೆ BP, sugar, arthritis, cholesterol, ಸಂಧಿವಾತ ಎಲ್ಲ ಬರ್ತವೆ. ಅದಕ್ಕೆ ಗರ್ಭಕೋಶ ಹೆಣ್ಣು ಮಕ್ಕಳ ಆಸ್ತಿ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಅದಕ್ಕಾಗಿ ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಇದರ ಲಕ್ಷಣ ಏನಂದರೆ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಕ್ಲಾಟ್ ಕ್ಲಾಟ್ ಬ್ಲೀಡಿಂಗ್ ಆಗ್ತದೆ, ವೈಟ್ ಡಿಸ್ಚಾರ್ಜ್ ಆಗ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಈ ಲಕ್ಷಣಗಳಿದ್ದರೆ ನೀವೇನು ಮಾಡಬೇಕು, USG, ultrasonography abdomen and pelvis ಅಂತ ಚೆಕ್ ಮಾಡಬೇಕು. ಅಲ್ಲಿ ಗರ್ಭಕೋಶದಲ್ಲಿ ಏನಾಗಿದೆ ಅಂತ ಕಂಡುಹಿಡಿಬೋದು. ಕೆಲವೊಂದಿಷ್ಟು ಹಾರ್ಮೋನ್ಗಳ ಟೆಸ್ಟನ್ನು ಕೂಡ ಮಾಡಿಸ್ಕೊಂಡ್ರೆ ಗೊತ್ತಾಗುತ್ತೆ. Progesterone, oestrogen, testosterone, thyroid hormone, ಇದರಿಂದನೂ ಕೂಡ ನಾವು ಕಂಡುಕೊಳ್ಬೋದು. ಮುಖ್ಯವಾಗಿ ಗರ್ಭಕೋಶ ಸಮಸ್ಯೆಗೆ scanning is a best option ಅಂತ ಹೇಳ್ಬೋದು. ಹೀಗೆ ಅದು ಯಾವ ಕಾರಣದಿಂದ ಆಗಿದೆ ಅಂತ ನೋಡಲಿಕ್ಕೆ, ಹಾರ್ಮೋನಿಂದ ಆಗಿದೆ ಅಥವಾ ಬೇರೆ ಕಾರಣದಿಂದ ಆಗಿದೆ ಅಂತ ನೋಡಲಿಕ್ಕೆ ಹಾರ್ಮೋನ್ಗಳ ಬ್ಲಡ್ ಟೆಸ್ಟ್.
ಹೀಗೆ ಮಾಡಿ ಮೂಲ ಸಮಸ್ಯೆಗೆ ಆ ಮೂಲ ಸಮಸ್ಯೆಯ ಕಾರಣವನ್ನು ಕಂಡುಹಿಡಿದು ಅದಕ್ಕೆ ಪರಿಹಾರವನ್ನು ಆಯುರ್ವೇದದಲ್ಲಿ, ಯೋಗದಲ್ಲಿ ನಾವು ಕಂಡುಕೊಂಡ್ರೆ ನಾವು ಸಂಪೂರ್ಣವಾಗಿ ಗರ್ಭಕೋಶದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮುಖ್ಯವಾಗಿ ಕಪಾಲಭಾತಿ ಪ್ರಾಣಾಯಾಮ, ಅಪಾನ ಮುದ್ರೆ ಮತ್ತು ಯೋನಿ ಮುದ್ರೆ. ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಅಪಾನ ಮುದ್ರೆ. ಈ ಮುದ್ರೆಯಲ್ಲಿ ಕಪಾಲಭಾತಿ ಮಾಡ್ಬೋದು. ಆಮೇಲೆ ಯೋನಿ ಮುದ್ರೆಯಲ್ಲಿ ಕಪಾಲಭಾತಿ ಮಾಡಬೇಕು. ಈ ಕಪಾಲಭಾತಿನ ಋತುಸ್ರಾವದ ಸಂದರ್ಭದಲ್ಲಿ ಮಾಡಬಾರ್ದು, ಉಳಿದಂತೆ ಬೇರೆ ಸಂದರ್ಭದಲ್ಲಿ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಗರ್ಭಕೋಶಕ್ಕೆ ಶಕ್ತಿ ಬರ್ತದೆ. ಅಲ್ಲಿ PCOD ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್, PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್, ಫೈಬ್ರೈಡ್ಸ್ ಗಡ್ಡೆಗಳು, ಆಮೇಲೆ ಎಂಡೋಮೆಟ್ರಿಯಂ ಥಿಕ್ನೆಸ್, ಗರ್ಭಕೋಶದ ಗೋಡೆಗಳಲ್ಲಿ ದಪ್ಪ ಆಗ್ತಕ್ಕಂಥ ಸಮಸ್ಯೆ, ಬಲ್ಕಿ ಯೂಟ್ರಸ್ ಸಮಸ್ಯೆ, ಗರ್ಭಕೋಶ ಜರುಗೋದು, ಇವೆಲ್ಲ ಈ ಪ್ರಾಣಾಯಾಮದಲ್ಲಿ ಒಳ್ಳೆಯದಾಗ್ತದೆ. ಈ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಬಟರ್ಫ್ಲೈ ಮಾಡ್ಬೋದು. ಅದನ್ನು ಮಾಡೋದ್ರಿಂದ ಬಲ್ಕಿ ಯೂಟ್ರಸ್ ಬೇಗ ಗುಣ ಆಗ್ತದೆ. ಬಟರ್ಫ್ಲೈ ಮಾಡೋದು ಹೇಗೆ ಅಂದರೆ, ಇವೆರಡು ಪಾದಗಳನ್ನು ಈ ರೀತಿ ಜೋಡಿಸೋದು, ಜೋಡಿಸಿ ಹೀಗೆ ಮಾಡೋದು. ಇದು ಬಟರ್ಫ್ಲೈ. ಹೀಗೆ ಹೀಗೆ ಮಾಡೋದು. ಹೀಗೆ ನಿಮ್ಮ ಬಲ್ಕಿ ಯೂಟ್ರಸನ್ನು ಈ ಅಭ್ಯಾಸದಿಂದ ನೀವು ಸರಿಪಡಿಸ್ಕೊಳ್ಬೋದು. ಆಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಎಡಗಡೆಯಿಂದ ಉಸಿರು ಬಿಟ್ಟು ಎಡಗಡೆ ತೆಗೆದುಕೊಂಡು ಬಲಗಡೆ ಬಿಟ್ಟು ಬಲಗಡೆ ತೆಗೆದುಕೊಂಡು ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಅಭ್ಯಾಸ ಮಾಡೋದು. ಅದಾದಮೇಲೆ ಉಜ್ಜಾಯಿ ಪ್ರಾಣಾಯಾಮ, ಶಂಖ ಮುದ್ರೆಯಲ್ಲಿ ಉಸಿರು ತಗೊಂಡು ಉಸಿರನ್ನ ಹೋಲ್ಡ್ ಮಾಡಿ ಗದ್ದವನ್ನು ಎದೆಗೆ ತಾಗಿಸಿ ಎಡಗಡೆಯಿಂದ ಉಸಿರು ಬಿಡೋದು. ಮತ್ತು ಭ್ರಾಮರಿ, ಹೆಬ್ಬೆರಳಿಂದ ಕಿವಿ, ತೋರು ಬೆರಳಿಂದ ಕಣ್ಣು, ಮಧ್ಯದ ಬೆರಳಿಂದ ಮೂಗು, ಆಮೇಲೆ ಮಧ್ಯದ ಬೆರಳಿಂದ ಮೂಗು, ಮತ್ತು ಉಂಗುರ ಬೆರಳಿಂದ ಮೂಗಿನ ಕೆಳಭಾಗ, ಕಿರು ಬೆರಳಿಂದ ಗದ್ದದ ಮಧ್ಯಭಾಗ ಮುಚ್ಚಿ ಸ್ವಲ್ಪ ಮೂಗನ್ನು ಓಪನ್ ಮಾಡಿ ಉಸಿರು ತಗೋಬೇಕು. ಬಾಯಿ ಮುಚ್ಚಿರ್ತೇವೆ, ಮತ್ತು ಕಿವಿ ಮುಚ್ಚಿರ್ತೇವೆ, ಕಣ್ಣು ಮುಚ್ಚಿರ್ತೇವೆ. ಮೂಗನ್ನು ಕೂಡ ಮುಕ್ಕಾಲು ಭಾಗ ಮುಚ್ಚಿ ಉಸಿರು ಬಿಡ್ತಾ ಶಬ್ದ ಮಾಡಬೇಕು. ಹೀಗೆ ಪ್ರಾಣಾಯಾಮ. ಕಪಾಲಭಾತಿ 15-20 ನಿಮಿಷ, ಅನುಲೋಮ ವಿಲೋಮ ಒಂದು 15-20 ನಿಮಿಷ, ಉಜ್ಜಯಿ ಒಂದು 10 ನಿಮಿಷ, ಭ್ರಾಮರಿ ಒಂದು 10 ನಿಮಿಷ ಈ ಪ್ರಾಣಾಯಾಮ ಮಾಡಿ. ಮಂಡೂಕಾಸನ, ಪವನಮುಕ್ತಾಸನ, ಆಮೇಲೆ ಮಾರ್ಜರಿ ಆಸನ, ಅರ್ಧಹಲಾಸನ, ಮಕರಾಸನ ಇವನ್ ಮಾಡಬೇಕು. ಒಬೆಸಿಟಿ ಜಾಸ್ತಿ ಇದ್ದರೆ ಸೂರ್ಯ ನಮಸ್ಕಾರ, ಇಷ್ಟೆಲ್ಲ ಮಾಡಿ ಪ್ರಾಣಾಯಾಮ ಮಾಡಿ ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತಾರೆ. ಅದು ಮಾಡಿದ್ರೆ 90% ಜನರು ಮನೇಲೇ ಗರ್ಭಕೋಶ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಅದಾಗಿಲ್ಲ ಅಂದರೆ ಒಂದು ಸಾರಿ ತಾವು ಪಂಚಕರ್ಮ ಚಿಕಿತ್ಸೆ, ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಮತ್ತೆ ಹೇಳ್ತಾ ಇದ್ದೀನಿ, ಗರ್ಭಕೋಶದ ಆಪ್ರೇಷನ್ ಅತ್ಯಂತ ಡೇಂಜರ್. ಅದಕ್ಕೆ ಏನು ಮಾಡ್ತಾರೆ, ಕೆಲವೊಮ್ಮೆ ಲ್ಯಾಪ್ರೋಸ್ಕೋಪಿ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಅದನ್ನು ಇದ್ದಿರೋದನ್ನು ತೆಗೆಯೋದು ಎಷ್ಟು ಮುಖ್ಯನೋ ಮತ್ತು ಆಗದಂತೆ ನೋಡ್ಕೊಳ್ಳೋದು, ಬೇರು ಸಮೇತವಾಗಿ ಆ ಸಮಸ್ಯೆ ಕಾರಣವನ್ನು ಸರಿ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಅಲ್ಲಿ ವಾತ, ಪಿತ್ತ, ಕಫ ವಿಕಾರಗಳಿರ್ತವೆ. ಆ ವಿಕಾರಗಳನ್ನು ಸಮತೋಲನ ಸ್ಥಿತಿಗೆ ತರಬೇಕು. ಲ್ಯಾಪ್ರೋಸ್ಕೋಪಿ ಅಂದ್ರೇನು? ಅಲ್ಲಿರ್ತಕ್ಕಂಥ ಗಡ್ಡೆಯನ್ನು ತೆಗೆಯೋದು, ಮತ್ತು ಆಗದಂಗೆ ಆ ಸಮಸ್ಯೆ ಆಗಕ್ಕೆ ಮೂಲ ಕಾರಣವನ್ನು ಸರಿ ಮಾಡಬೇಕಲ್ಲ, ಆಗದಂಗೆ ನೋಡಬೇಕು ಮತ್ತು ಆಗೋ ಸಮಸ್ಯೆಗೆ ಮೂಲ ಕಾರಣ ಪರಿಹಾರ ಆಗಬೇಕಂದ್ರೆ ಯೋಗ, ಆಯುರ್ವೇದ ಜೀವನ ಪದ್ಧತಿಯಲ್ಲಿ ಮಾತ್ರ ಸಾಧ್ಯ. ಹಾಗೆ ಮನೆಮದ್ದಂದರೆ ಅಲೋವೆರಾ, ಲೋಳೆ ಸರ ಅಂತ ಕರೀತಾರೆ. ಲೋಳೆ ಸರದ ರಸವನ್ನು ತೆಗೀರಿ, ಅದನ್ನು ಫ್ರೆಶ್ ಆಗಿ ತೆಗಿಬೇಕು. ಅದೊಂದು ಎಷ್ಟು ಅಂದರೆ ಒಂದು 25 ಗ್ರಾಮ್ನಷ್ಟು ತಗೊಳ್ಳಿ. ಗ್ರಾಮ್ ಅಂದರೆ ml ಲೆಕ್ಕ. ಅದನ್ನು ತೆಗೆದುಕೊಂಡು ಒಂದು 3-4 ಚಮಚ ತೊಗೊಂಡು ಅಷ್ಟಾಗುತ್ತೆ. ಆಮೇಲೆ ಅದರಲ್ಲಿ ಹರಿತಕಿ ಚೂರ್ಣ ಅಂತ ಬರುತ್ತೆ, ಆಯುರ್ವೇದಿಕ್ ಅಂಗಡಿಯಲ್ಲಿ ಸಿಗ್ತದೆ. ಅದನ್ನು ಹಾಕಿ ಅದನ್ನು ಕಿವುಚಿದರೆ ಆ ಜೆಲ್ಲೆಲ್ಲ ಹೋಗಿ ಲಿಕ್ವಿಡ್ ಆಗುತ್ತೆ. ಕುಡಿಲಿಕ್ಕೂ ಕೂಡ ಭಾಳ ನಿಮಗೆ ಆರಾಮ ಅನಿಸುತ್ತೆ. ಜೆಲ್ಲು ಅದು ಎಷ್ಟು ಲೋಳೆ ಲೋಳೆ ಇರ್ತದಲ್ಲ, ಹರಿತಕಿ ಚೂರ್ಣ ಹಾಕಿದರೆ ಲಿಕ್ವಿಡ್ ಆಗಿಬಿಡ್ತದೆ ಅದು. ಅದನ್ನು ಹಾಕಿ ಲಿಕ್ವಿಡ್ ಮಾಡಿ 30 ml ತಯಾರಿಸ್ಕೊಳ್ಳಿ ಅದನ್ನು ಲಿಕ್ವಿಡ್. ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಮತ್ತು ರಾತ್ರಿ ಏನು ಮಾಡಬೇಕು ಅಂತ ಹೇಳಿದ್ರೆ ಮೆಂತ್ಯ ಕಾಳು ಮತ್ತು ಜೀರಿಗೆ, 1 ಚಮಚ ಮೆಂತ್ಯ, 1 ಚಮಚ ಜೀರಿಗೆ, ಇವು ಮತ್ತು 1 ಚಮಚ ನೆಲ್ಲಿಕಾಯಿ ಪುಡಿ, ಈ ಮೂರನ್ನು ಸೇರಿಸಿ 1 ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಗಳಿಸಿ ಅದರ ಕಷಾಯವನ್ನು ರಾತ್ರಿ ಕುಡಿಬೇಕು. ಹೀಗೆ ಮಾಡಿದರೆ ಅಲ್ಲಿ ಒಬೆಸಿಟಿನೂ ಕಮ್ಮಿ ಆಗುತ್ತೆ, ಇನ್ಫೆಕ್ಷನ್ ಇದ್ದರೆ ಅದು ಇನ್ಫೆಕ್ಷನ್ಗಳು ಕಮ್ಮಿ ಆಗ್ತವೆ, ಅಲ್ಲಿರ್ತಕ್ಕಂಥ ಗಡ್ಡೆ ಗುಳ್ಳೆಗಳು ಆ ಥಿಕ್ನೆಸ್ಸಿನ ಸಮಸ್ಯೆನೂ ಕೂಡ ಕಮ್ಮಿ ಆಗ್ತದೆ. ಇದು ಗರ್ಭಕೋಶದ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳು, PCOD, PCOS, fibroids, bulky uterus, endometrium ಸಮಸ್ಯೆ, ಇವೆಲ್ಲದಕ್ಕೂ ಇವೆರಡು ಮನೆಮದ್ದು, ಈ ಪ್ರಾಣಾಯಾಮಗಳು ಪರಿಹಾರ. ಇದನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಆಗಿಲ್ಲ ಅಂದರೆ ಒಂದ್ಸರಿ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ, ಆಯುರ್ವೇದ ಔಷಧಿಗಳ ಮೂಲಕ ಗರ್ಭಕೋಶದ ಸಮಸ್ಯೆಗಳಿಗೆ ತಾವು ಪರಿಹಾರ ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನೀವು ಬದಲಾದರೆ ಮಾತ್ರ ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ. ಎಷ್ಟೇ ಔಷಧಿ ತೆಗೆದುಕೊಂಡ್ರೂ, ಏನೇ ಚಿಕಿತ್ಸೆ ತೆಗೆದುಕೊಂಡ್ರೂ ಪ್ರಯೋಜನ ಇಲ್ಲ. ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಫುಡ್ ಸ್ಟೈಲ್ ಬದಲಾಗಬೇಕು. ಇವೆಲ್ಲ ಲೈಫ್ ಸ್ಟೈಲ್, ಫುಡ್ ಸ್ಟೈಲಿನ ಸಮಸ್ಯೆಗಳು. ಅದಕ್ಕೆ ಇವನ್ನೆಲ್ಲ ಸರಿ ಮಾಡ್ಕೊಳ್ಳಿಕ್ಕೆ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ಗರ್ಭಕೋಶವನ್ನು ಉಳಿಸ್ಕೊಂಡು ಆನಂದವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಗರ್ಭಕೋಶ ಅಂದರೆ ತಾಯ್ತನ. ಆ ತಾಯ್ತನವನ್ನು ಕಳ್ಕೊಂಡ್ರೆ ಹೆಣ್ಮಕ್ಳಿಗೆ ಭಾಳ ದೊಡ್ಡ ಮೋಸ ಅದು. ಅದಕ್ಕೆ ನಾವು ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತೇವೆ, ಡಾಕ್ಟರ್ಗಳಿಗೆ ಅನಧಿಕೃತವಾಗಿ ಅನಗತ್ಯವಾಗಿ ಗರ್ಭಕೋಶವನ್ನು ತೆಗೆಯೋ ಸಜೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ.
ತಾವು ಓದಿರೋದು ಮಾಡರ್ನ್ ಮೆಡಿಕಲ್ ಸೈನ್ಸ್ MBBSನಲ್ಲಿ. ಆದರೆ ನಮ್ಮ ದೇಶದ ಆಯುರ್ವೇದ ಶಾಸ್ತ್ರವನ್ನು ಸ್ವಲ್ಪ ಓದಿ ಅದರ ಸತ್ಯಾಸತ್ಯತೆಗಳನ್ನು ಸ್ವಲ್ಪ ತಿಳ್ಕೊಳ್ಳಿ. ಅದು ಸತ್ಯ ಇದ್ದರೆ ನಂಬಿ. ಯಾಕಂದರೆ ಭಾಳ MBBS ಡಾಕ್ಟ್ರುಗಳು ಆಯುರ್ವೇದವನ್ನು ಭಾಳ ಅಂದರೆ ಭಾಳ ಕೀಳಾಗಿ ಮಾತಾಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಾವು ಯಾವುದೇ ಸೈನ್ಸನ್ನು ಅಲ್ಲಗಳಿತಾ ಇಲ್ಲ. ಅದಕ್ಕೆ ತಾವು ಕೂಡ ಇದನ್ನು ಪ್ರಯೋಗ ಮಾಡಿ ಬೇರೆಯವ್ರಿಗೆ ಒಳ್ಳೇದು ಮಾಡಿ ನಿಮಗೂ ಪುಣ್ಯ ಬರುತ್ತೆ. ದಯವಿಟ್ಟು ಅದನ್ನು ಮಾಡೋ ಪ್ರಯತ್ನ ಮಾಡಿ. ಹೆಣ್ಮಕ್ಳಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡಿಕೊಳ್ತೇನೆ, ನೀವು ಜಾಗೃತರಾದರೆ ಮಾತ್ರ ಸಾಧ್ಯ, ಇಲ್ಲಾಂದರೆ ಗರ್ಭಕೋಶ ತೆಗೆಸ್ಕೊಂಡು ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲ ತಾಯಂದಿರಿಗೂ ಶೇರ್ ಮಾಡಿ. ಇದು ತಾಯಂದರ ವಿಚಾರ, ಹೆಣ್ಣು ಮಕ್ಕಳ ಒಂದು ಋಣ ತೀರಿಸುವ ಒಂದು ಸೌಭಾಗ್ಯ ನಮಗೆ ಬರ್ತದೆ. ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಮನೇಲಿ ನಮ್ಮ ಅಕ್ಕ, ತಂಗಿ, ತಾಯಿ, ಅಕ್ಕ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ ಯಾರಿಗೋ ಸಮಸ್ಯೆ ಬಂದಿರ್ಬೋದು. ಈ ಸಮಸ್ಯೆಯಿಂದ ಅವ್ರಿಗೆ ಪರಿಹಾರ ಸಿಕ್ಕರೆ ನಮಗೆ ಪುಣ್ಯ ಬರ್ತದೆ. ಅದಕ್ಕೆ ಎಲ್ಲರಿಗೂ ಶೇರ್ ಮಾಡೋ ಪ್ರಯತ್ನ ಮಾಡಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಪ್ರೆಸ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.